ಎಲ್ಲಿಂದ ಟಿಕೆಟ್ಸ್ ಎಲ್ಲಿ ಹೇಳು ಇರೋದು?
ಅಲ್ಲೇ ಅಲ್ಲೇ ಬಿಡ್ತಾರೆ. ಹಾಂ, ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ.
ಇಲ್ಲ, ಒಂದು ವ್ಲಾಗ್ ಮಾಡೋಣ ಚಿಕ್ಕದಾಗೆ.
ಹಾಂ, ಇದು ಕರೆಕ್ಟ್.
ಸಖತ್ತಾಗಿದೆ ಮಾತ್ರ.
ಹಾಂ,
ಗೊತ್ತಿಲ್ದೇ ಇರೋರ್ಗೆಲ್ಲ.
ಸೊ ಹಾಯ್ ಫ್ರೆಂಡ್ಸ್, ಆಬ್ವಿಯಸ್ಲಿ ನಮ್ಮದು ಡಬ್ಬಾ ಗ್ಯಾಂಗ್ ಇಲ್ಲೇ ಇದೆ ಎಲ್ಲ.
ಹಾಯ್ ಫ್ರೆಂಡ್ಸ್, ನಾವೆಲ್ಲ ಸುಖವನದಲ್ಲಿದ್ದೀವಿ.
ಇಲ್ಲೊಂದು ಇಲ್ಲಿದೆ.
ಪಕ್ಷಿಗಳ ಸಮೂಹವನ್ನ ನೀವು ನೋಡ್ಬೇಕು ಅಂತಂದ್ರೆ ದಯಮಾಡಿ ನಿಮ್ಮ ಮಕ್ಳಿಗೆ ಏನಾದ್ರೂ ಪಕ್ಷಿಗಳ ಬಗ್ಗೆ ಪರಿಚಯ ಮಾಡಿಸ್ಬೇಕಂತಿದ್ರೆ
ಶುಕವನದಲ್ಲಿದ್ದೀವಿ. ಇದು ಸಚ್ಚಿದಾನಂದ ಆಶ್ರಮದ ಕಂಟ್ರೋಲ್ ಬರುತ್ತಲ್ಲ.
ಹಾಂ, ಕಂಟ್ರೋಲ್ ಬರುತ್ತೆ.
ಹಾಂ,
ಸುಖವನಕ್ಕೆ ಬನ್ನಿ.
ನಂಜನಗೂಡು ರೋಡು, ಮೈಸೂರು.
ನಂಜನಗೂಡು ರೋಡ್, ಮೈಸೂರು. ನೀವು KR ಸರ್ಕಲಿಂದ ಬಂದರೆ ಒಂದು 70 ರೂಪಾಯಿ ಆಟೋ ಫೇರು.
ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ವಾಕೇಬಲ್ ಬೇಕಾದ್ರೆ ಬರೋರಾದ್ರೂ ಬರ್ಬೋದು, ಏನು ತೊಂದರೆ ಆಗಲ್ಲ. ಒಂದು 20 ನಿಮಿಷ ವಾಕೇಬಲ್ ಬಂದರೆ ಬರ್ಬೋದು.
ಬುಧವಾರ ಬರಬೇಡಿ, ಹಾಲಿಡೇಸ್ ಇರುತ್ತೆ.
ಬುಧವಾರ ಹಾಲಿಡೇ ಇರುತ್ತೆ. ಸೊ let's see ಹೆಂಗಿದೆ ನೋಡೋಣ. ಎಲ್ಲಿ ಇವೆಲ್ಲ ಚಿಕ್ಕ ಚಿಕ್ಕ ಮರಗಳಾ?
ಇದೆಲ್ಲ ಹಳ್ಳಿ ಮರ, ದೊಡ್ಡ ಮರ ಅಲ್ವಾ ಅದು?
ಯಾವುದು ಎಲ್ಲಿದೆ ಹಳ್ಳಿ ಮರ?
ನೋಡಲಿ ಬೌನ್ಸಾಯಿ ಹೆಂಗ್ ಇದು ಹಳ್ಳಿ ಮರ, ಅದು ಬೌನ್ಸಾಯಿ.
ಫೋಕಸ್ ರಿಲಿಜಿಯಾ
ಇದು ಹರಳಿ ಮರ, ಇದು
ಹೇಳಿ.
ಟೈಗರ್ ಬ್ರಾಕ್ ಅಂತೆ.
ಫಿಕಸ್ ಟೈಗರ್ ಬಾರ್ಕ್. ಓ, ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಈ ಥರ ಚಿಕ್ಕ ಚಿಕ್ಕದಾಗಿ ಬೆಳೆಸೋದು ಬೌನ್ಸಯ್ಯ.
ಇದೇ ಬೌನ್ಸಾಯಿ. ಇದನ್ನೇ ಬೌನ್ಸಾಯಿ ಅನ್ನೋದು. ದೊಡ್ಡ ದೊಡ್ಡ ಮರನೆಲ್ಲ ಇದು ತಾಯಿ ಬೇರ್ನ ಕಟ್ ಮಾಡ್ಬಿಡ್ತಾರೆ, ಅವಾಗ ಇದು ದೊಡ್ಡದಾಗಿ ಬೆಳೆಯಲ್ಲ.
ಸಖತ್ತಾಗಿದೆ ಅಲ್ಲ ಇದು. ಹಾ, ಓ, ತಾಯಿ ಬೇರೆ ಕಟ್ ಮಾಡ್ಬಿಟ್ಟು ಹಾಕಿದ್ರೆ ಅದು ದೊಡ್ಡದಾಗಿ ಬೆಳೆಯೋದಿಲ್ಲ.
ಕಟ್ ಮಾಡ್ಬಿಟ್ರೆ ಹಾಕಿದ್ರೆ ದೊಡ್ಡದಾಗಿ ಬೆಳೆಯಲ್ಲ.
ಹಿಂಗೆ ಈ ಕುಬ್ಜದ ಥರ ಇರುತ್ತೆ.
ಕುಬ್ಜ ತರ ಇರುತ್ತೆ. ಇಷ್ಟೇ ಪಾಟ್.
ಹಾಂ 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 ಹಾಂ, ಕಾಲೇಜ್ ಮಕ್ಳುಗಳು, ಸ್ಕೂಲ್ ಮಕ್ಳುಗಳು ಬಂದ್ಬಿಟ್ಟವೆ ನೋಡಕ್ ನಾವು.
ಹಳೆ ಸ್ಟ್ಯಾಚುಗಳು, ಹಳೆ ವಿಗ್ರಹಗಳು, ಅರ್ಧನಾರೀಶ್ವರ ಮಹಾದೇವಿ.
ಹಾಂ, ಹಳೆ ಸ್ಟ್ಯಾಚ್ಯೂಗಳೆಲ್ಲ. ಅರ್ಧನಾರೀಶ್ವರ ಕಾನ್ಸೆಪ್ಟ್ ಇದೆ ಅಲ್ಲ. ನಮ್ಮ ಬಾಸು ಆಂಜನೇಯ ಎಲ್ಲಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಇದೆಲ್ಲ. ಮೋಸ್ಟ್ಲಿ ಈ ಡ್ಯಾಮೇಜಸ್ ಆಗಿರುತ್ತಲ್ಲ, ಅದೆಲ್ಲ ತಂದಿಟ್ಟಿರ್ಬೇಕು ಅನ್ಸುತ್ತೆ.
ಎಲ್ಲ ಇರುತ್ತೆ.
ಹಾಂ ಹಾಂ, ಸಪ್ತಋಷಿಗಳಿದ್ದಾರೆ.
ಸಪ್ತಋಷಿಗಳು,
ಸೊ ನಂದಿ, ಹ್ಞೂ ಕರೆಕ್ಟು.
ಆದಿಶೇಷ, ಸುಬ್ರಹ್ಮಣ್ಯ,
ಇವೆಲ್ಲ ಡ್ಯಾಮೇಜ್ ಪೀಸ್ಗಳೆಲ್ಲ ತಂದಿಟ್ಟಿದ್ದಾರೆ. ಬಟ್ ಕಲೆಕ್ಷನ್ ಚೆನ್ನಾಗಿದೆ, ಪುರಾತನದ್ದೆಲ್ಲ.
ಆದಿ ಶಂಕರಾಚಾರ್ಯ.
ಹಾಂ, ತುಂಬ ಚೆನ್ನಾಗಿದೆ. ಒಂದ್ಸಲ ಎಲ್ಲರೂ ಮಸ್ಟ್ ಆ್ಯಂಡ್ should visit ಮಾಡ್ಬೋದು, ತೊಂದರೆ ಏನಾಗಲ್ಲ. ಚೆನ್ನಾಗಿದೆ, ವೆರಿ ನೈಸ್. ಇಂದನೇ ಕವರ್ ಆಗುತ್ತಪ್ಪ, ಹಿಂಗಿದೆ ಇದೆ. ಚಾಮುಂಡಿ ಬೆಟ್ಟನ ಯಾವ ರೇಂಜ್ಗೆ ಇಟ್ಟಾರಂದ್ರೆ ಮೈಸೂರು ಮಹಾರಾಜರು ಎದ್ದು ಬೆಳಗ್ಗೆ ಎದ್ದು ನೋಡ್ಬೇಕು ಹಂಗೆ ಕಾಣಿಸುತ್ತೆ. ಇಲ್ಲಿಂದನೂ ಚಾಮುಂಡಿ ತಾಯಿ ಕಾಣಿಸ್ತಾಳೆ. ಹಾಂ, ಇಲ್ಲೊಂದು ಒಳ್ಳೆ ಆಂಜನೇಯ ಸ್ವಾಮಿ ವಿಗ್ರಹ ಬೇರೆ ಇದೆ, ತುಂಬ ಚೆನ್ನಾಗಿದೆ. ಆಮೇಲೆ ತೋರಿಸೋಣ. ಆಂಜನೇಯ ಸ್ವಾಮಿ ನೋಡ್ಬೋದಾ ಈಗ? ಸೊ ಒಳಗಡೆ ಅಲೌಡ್ ಇದೆಯಾ ಇಲ್ಲ ನಮಗೂ ಕ್ಲಾರಿಟಿ ಗೊತ್ತಿಲ್ಲ ಬಡ್ಸ್ದು. ಯಾಕೆಂದರೆ ಮೊಬೈಲ್ ಯೂಸ್ ಮಾಡೋದ್ರಿಂದ ಬರ್ಡ್ಸ್ಗಳಿಗೇನೋ ತೊಂದರೆ ಆಗುತ್ತೋ ಇಲ್ಲೋ ಅದು ನಮ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಶುಕವನ ಆ್ಯಂಡ್ ಬನ್ಸೈ.
ಇನ್ನೊಂದು ಸ್ಪೆಷಲ್ ಏನಂದ್ರೆ ಇಲ್ಲಿ ಮಾತಾಡುತ್ತೆ. ನೀವು ಟ್ರೈ ಮಾಡಿದ್ರೆ ಖಂಡಿತ ಬರ್ಡ್ಸ್ ಮಾತಾಡುತ್ತೆ.
ಎಸ್, ಬರ್ಡ್ಸ್ ಮಾತಾಡುತ್ತೆ. ಒಳ್ಳೆ ಮನ್ಸಿರೋರು ಮಾತಾಡ್ಸಿದ್ರೆ ಮಾತಾಡುತ್ತೆ. ಇವತ್ತು ನಮ್ಮ ಮೂರು ಜನದಲ್ಲಿ ಯಾರು ಒಳ್ಳೆ ಮನ್ಸಿದೆ ಅಂತ ನೋಡೇ ಬಿಡೋಣ, ನೋಡೋಣ, ಪ್ರಯತ್ನ ಪಡೋಣ.
ನೋಡೋಣ, ಪ್ರಯತ್ನ ಪಡೋಣ.
ಚೆನ್ನಾಗಿದೆ. ಫೈನಲಿ ನಾವು ಸುಖವನ ಬಂದಿದ್ದೀವಿ. ನೈಸ್, ತುಂಬ ಚೆನ್ನಾಗಿದೆ. ನೋಡೋಣ ಮುಂದಕ್ಕೆ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಸೂಪರ್ ನೈಸ್, ಫ್ಯಾಂಟಾಸ್ಟಿಕ್ ಆಗಿದೆ.
ಗುಬ್ಬಚ್ಚಿ ನೋಡೋಣ ಬಾ, ಗುಬ್ಬಚ್ಚಿ ಬಾವಿಲ್ಲಿ.
ಸೊ ಏನು ವಂಡರ್ಫುಲ್ ಆಗಿದೆ. ಸೊ ಟೋಟಲ್ ಚೆನ್ನಾಗಿದೆ ಮಚ್ಚಿದೆ ಅಲ್ಲ ಮೇಂಟೆನೆನ್ಸ್.
ಹಾ, ಅಲ್ಲಿ ಮಿಡಲ್.
ಎಷ್ಟು ಎಲ್ಲಿ ಹುಣಸೆ ಮರ, ಬಟ್ ಅಷ್ಟು ಮೇಲೆ ಬೆಳೆಯೋದಿಲ್ಲ ಇದೆಲ್ಲ.
ಹಾ ಹಾ, ಎಲ್ಲ ಇಲ್ಲಿ ಕಟ್ ಮಾಡ್ತಾರೆ, ಕಾಯಿ ಬೇರ್ ಕಟ್ ಮಾಡ್ತಾರೆ.
ಕುಬ್ಜ ಥರ ಬೆಳೆಸ್ಬಿಡ್ತಾರೆ. ಬೇರೆ ಕಟ್ ಮಾಡಿಬಿಟ್ರೆ ಅಂದರೆ ಕುಬ್ಜ ಆಗುತ್ತೆ.
ಈಗ ನೋಡಿ, ಇದನ್ನ ಈ ಕಂಬಿರುತ್ತಲ್ಲ, ಇದನ್ನ ಬೆಂಡ್ ಮಾಡ್ತಾರೆ.
ಹಾಂ, ಓಕೆ ಓಕೆ,
ಇದು ರೆಕ್ಕೆಗಳಿಗೆಲ್ಲ, ರಂಬೆಗಳಿಗೆಲ್ಲ ಅದು ಹಂಗೆ ಬರುತ್ತೆ.
ಹಾಂ,
ಅದ್ರ ಮೇಲೆ ಬರೋದ್ನೆಲ್ಲ ಕಟ್ ಮಾಡ್ತಾರೆ.
ಓಕೆ
ಅದು ಬೇರ್ ಕಟ್ ಮಾಡೋದ್ರಿಂದ ಅದು ಪಾರ್ಟ್ ಬ್ರೇಕ್ ಆಗಲ್ಲ.
ಓಕೆ. ಓ, ಅಂದರೆ ಎಕ್ಸ್ಪೆಂಡ್ ಆಗಲ್ಲ, ಅದು ಕರೆಕ್ಟಾಗಿ ಇರುತ್ತೆ.
ಎಕ್ಸ್ಪೆಂಡ್ ಆಗಲ್ಲ, ಅದಷ್ಟೇ ಇರುತ್ತೆ.
ಓಕೆ, ಏನು ಹಿಂಗೆ ಕಿರಿಸ್ತಾ ಇದಾವಲ್ಲ, ಇನ್ನೆಷ್ಟು ತಾಕತ್ತಿರಬೇಡ.
ಅಷ್ಟರಲ್ಲೇ ಅದಕ್ಕೆ ಮೇಂಟೆನೆನ್ಸ್ ಮಾಡ್ತಾರೆ. ಏ ಮಸ್ತ್ ಐತೆ ಮಚ್ಚಿ.
ಇದ್ಯಾವ್ದಿದು ಎಷ್ಟು ಚೆನ್ನಾಗಿ ಇದು ಮಹಿಷಾಸುರ ಮರ್ದನಿ.
ಮಹಿಷಾಸುರ ಮರ್ದಿನಿ.
ವಾವ್, ಸೂಪರ್ ಆಗಿ ಕಾಣಿಸ್ತಾ ಇದೆ, ಸಖತ್ತಾಗಿದೆ ಎಲ್ಲ. ಶುಕವನ.
ಚಿಕ್ಕವನ ತುಂಬಾ ಕೇರ್ಫುಲ್ ಆಗಿ ಮೇಂಟೈನ್ ಮಾಡ್ಬೇಕು ಇದು ಬೌನ್ಸಾಯಿ ಎಲ್ಲ. ಈ ಚಿಕ್ಕ ಚಿಕ್ಕ ಪಾಟಲ್ಲಿ ಅಷ್ಟು ದೊಡ್ಡ ದೊಡ್ಡ ಮರ ಇದು ನೋಡು, ಹಾಲದ ಮರ, ಹಾಲ್ ಮರ.
ಏಯ್, ಇದು ಆಲದ ಮರನಾ? ಆಲದ ಮರ ಅಲ್ಲ ಇದು, ಆಲ್ ಮರ ಅಲ್ಲ.
ಅದಾ?
ಹಾಂ, ಅದಲ್ಲ. ಆಲದ ಮರದ ಎಲೆ ಗೊತ್ತಿಲ್ವಾ? ಇದಿಲ್ಲಿಲ್ವಾ ಆಲದ ಮರ?
ಹಾ, ಇಲ್ಲಿ ನೋಡು.
ಎಲ್ಲಿದೆ ಆಲದ ಮರ? ಎಷ್ಟು ಚೆನ್ನಾಗಿದೆ. Wow, so super. ಹುಣಸೆ ಮರ
ಹಾ
ಚೆನ್ನಾಗಿದೆ, ಸೋ ನೈಸ್. ಇಲ್ಲೊಂದೆರಡು ಫೋಟೋ ತಗೊಳ್ಳೋಣ. ಸಖತ್ ಮಚ್ಚಿ ಇದೆಲ್ಲ.
ಹಾ ಹಾ, ಎಲ್ಲೋ ಒಂದ್ ಬೇರೆ ಲೋಕಕ್ಕೆ ಹೋದಂಗೆ.
ಅಲ್ಟಿ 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 ಅಂದ್ರೆ ಅಲ್ಟಿ. ಹಾಂ, ಸೊ ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ. This is so sad. ಪಕ್ಷಿಗಳಿಗೆ ತೊಂದರೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಎಷ್ಟು ನೋಡ್ಕೊಳ್ಳಿ, ಒಳಗಡೆ ಎಕ್ಸ್ಪೀರಿಯನ್ಸ್ನ ವಿಡಿಯೋ ಮಾಡಿ ಹೇಳ್ತೀವಿ.
ಇದು ಬೌನ್ಸಾಯಿ ನಾವ್ ಬಂದಾಗ ಇಷ್ಟೊಂದು ಬೌನ್ಸಾಯಿ ಮೇಂಟೈನ್ ಮಾಡಿರ್ಲಿಲ್ಲ.
ಸೊ ಸೂಪರ್. ನಾವು ಒಳಗಡೆ ಹೋಗಿ ಬಂದ್ವಿ. ಸೊ ಸಾರಿ, ಇದು ಫ್ರೀ ಇದೆ, ಅಮೌಂಟ್ ಪೇಮೆಂಟ್ ಏನೂ ಇಲ್ಲ. ಒಂದು ಫೋಟೋ ತಗೊಂಡ್ವಿ. ಸೊ ಒಂದು ಗಿಳಿ ಬದಲು ತುಂಬ ಗಿಳಿ ಕೂತಿರೋ ತುಂಬ ಚೆನ್ನಾಗಿರೋದು ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಸೊ ನಮ್ಮವರು ಹೆಂಗಿದೆ ಎಕ್ಸ್ಪೀರಿಯನ್ಸ್ ಹೆಂಗೆ ಅಂತ ಕೇಳೋಣ. ಹೆಂಗಿತ್ತು?
ತುಂಬಾ ಚೆನ್ನಾಗಿದೆ.
ಹಾಂ,
ಬರ್ಡ್ಸ್ಗಳ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ. ನಾವು ಲಾಸ್ಟ್ ಟೈಮ್ ಬಂದಾಗ ತುಂಬಾ ಇತ್ತು ಬರ್ಡ್ಸ್ಗಳು.
ಓಕೆ,
ಫೋಟೋಸ್ ಚೆನ್ನಾಗಿದೆ. Fees is free, but photos too much cost. ಬೇಕು ಅಂದ್ರೆ ಆರಾಮಾಗಿ ಹೋಗ್ಬೋದು. ಒಂದು ಫೋಟೋ 300 rupees.
ನಾವು 150 ಕೊಟ್ಟರೆ ವಾಟ್ಸಪ್ ಮಾಡ್ತಾರೆ.
150 ಕೊಟ್ಟರೆ ವಾಟ್ಸಪ್ಪಿಗೆ ಮಾಡ್ತಾರೆ.
ಸೊ ಇದು ಇಲ್ಲಿ ಯಾವುದೇ ವಿಸಿಟ್ ಮಾಡೋಕ್ಕೆ ಯಾವುದೇ ಫೀಸ್ ಇಲ್ಲ, ಫ್ರೀ ಇದೆ.
ಹಾ, ವಿಸಿಟ್ ಮಾಡೋದಕ್ಕೆ ಯಾವುದು ಫೀಸ್ ಇಲ್ಲ, ಫ್ರೀ.
ಬಟ್ ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಏನಂದರೆ ಈ ಕುಬ್ಜ ಮರಗಳು ನೋಡದೆ ಒಂದು ಖುಷಿ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕುಬ್ಜ ಮರಗಳು.
ಮಕ್ಳಿಗೆ ಒಂದು ಒಳ್ಳೆ, ಹಾ, ತುಂಬಾ ಚೆನ್ನಾಗಿದೆ.
ಸೊ ನಮ್ಮವನು ನಿದ್ದೆ ಬಂದು ಒಬ್ಬ ಮಲಗೇ ಬಿಟ್ಟ ಆಲೆ. ಹಾಂ, ಅವನಿಗೋಸ್ಕರ ಬಂದಿದ್ದ, ಅವನೇ ಯಾಕೋ ಮಲ್ಕೊಂಬಿಟ್ಟ.
ಅವನಿಗೋಸ್ಕರನೇ ಬಂದಿದ್ದು, ಅವನು.
ಓಕೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಸೊ ವರ್ತ್, ಬಟ್ ಫೋಟೋ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ.
ಹುಣ್ಸೆ ಮರ.
ನೋಡಿ, ಹುಣಸೆ ಮರ ಎಷ್ಟು ದೊಡ್ಡದಾಗಿದೆ. Wow, super. ಈ ಮರಗಳು ನೋಡೋಕ್ಕೆ ಒಂಥರ ಖುಷಿ. ಮತ್ತು ಇವೆಲ್ಲ ಔಟ್ ಸೈಡ್ ಸೇಲ್ಗೆನ ಇಟ್ಟರೆ ತಗೊಂಡು ಹೋಗ್ಬೋದು ಬೇಕಾ ನಾವು.
ಸೇಲ್ಗೆ ಇರ್ತಾರೆ, ಬಟ್ ಟೂ ಮಚ್ ಕಾಸ್ಟ್. 2,000 3,000 ಹಂಗಿರುತ್ತೆ.
ಇದೆ ಅಲ್ಲ, ಹೊರಗಡೆ ಇದೆ ಅಲ್ಲ,
ಓಕೆ,
ಒಂದೊಂದಕ್ಕೆ 2,000 3,000.
ಸೊ ಓಕೆ, ತುಂಬ ಚೆನ್ನಾಗಿದೆ, ವರ್ತ್ ವಾಚ್ ಶುಕವನ. ಸೊ ನಮ್ಮ ಅಣ್ಣ ಅವರು ಲಾಸ್ಟ್ ಟೈಮ್ ಬಂದಿರೋ ಪ್ರಕಾರ ತುಂಬ ಬರ್ಡ್ಸ್ ಇತ್ತು ಅಂತ ಹೇಳ್ತಾ, ಸೊ ಸ್ವಲ್ಪ ಬರ್ಡ್ಸ್ ಕಮ್ಮಿ ಇದೆ.
ಹೌದು, ತುಂಬಾ ಬರ್ಡ್ಸಿತ್ತು, ಮಾತಾಡ್ತಿತ್ತು ಬರ್ಡ್ಸು, ವೆರೈಟೀಸ್ ಆಫ್ ಬರ್ಡ್ಸ್ ಇತ್ತು.
ಹ್ಞೂ
ಈಗೇನು ಇನ್ನು ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ, ಮೇಲ್ಗಡೆ ಬರೋದೆಲ್ಲ ಮಾಡ್ಬೋದು ಬೇಡ ಅಂತ.
ಹಾಂ,
ಅಲ್ಲಿ
ಓ ಕೃಷ್ಣನಾ? ಅಲ್ಲ, ಶ್ರೀನಿವಾಸ. ಶ್ರೀನಿವಾಸ ಕಾನ್ಸೆಪ್ಟ್. ಇದು ಯಾವ ಸ್ಟೈಲ್ದು ಟೆಂಪಲ್ ಇದು? ನಮ್ಮ ಸ್ಟೈಲ್ ಅಲ್ವಲ್ಲ? ಹಾಂ, ಇದು ನಮ್ಮ ಸ್ಟೈಲ್ ಅಲ್ಲ ದೇವಸ್ಥಾನ ಇದು.
ಇಲ್ಲಾಂದ್ರೆ ಇವಾಗ ಅಲ್ಲಿ ನಾಷ್ಟ ಮಾಡ್ತಾರಲ್ಲ.
ಹಾಂ, ಓಕೆ,
ಬನ್ನಿ ದೇವಸ್ಥಾನದಲ್ಲಿ.
ನಮ್ಮ ಸ್ಟೈಲ್ ಅಲ್ಲ ಇದು. ಸೊ ಇಲ್ಲೊಬ್ಬ ಆಂಜನೇಯ ಇದೆ, ಪ್ರಶಾಂತವಾಗಿದೆ, ತುಂಬ ಚೆನ್ನಾಗಿದೆ ಆಂಜನೇಯ ನೋಡೋಕ್ಕೆ. ಸೊ ಓಕೆ, ಸುಖವನ ವರ್ತಿದೆ. ಮಕ್ಕಳುಗಳಂತೂ ತುಂಬ ಎಂಜಾಯ್ ಮಾಡ್ತಾರೆ. ಈ ಯಾರೋ ಬರ್ಡ್ಸ್ ಲವರ್ಸ್ ತುಂಬ ಲೈಕ್ ಮಾಡ್ತಾರಲ್ಲ ಮಕ್ಕಳುಗಳು, ಅವರೆಲ್ಲ ಬಂದು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಫೈನಲಿ ನೋಡಿ, ಶುಕವನ ಮೇಂಟೆನೆನ್ಸ್ ತುಂಬ ಚೆನ್ನಾಗಿದೆ, ಪ್ರಾಪರಾಗಿದೆ, ವರ್ತಿದೆ. ಸೊ ನೋಡಿ, ಫ್ರೀ ಆದಾಗೆಲ್ಲ ಒಂದೊಂದ್ಸಲ ಬಂದು ವಿಸಿಟ್ ಮಾಡಿ, ಚೆನ್ನಾಗಿದೆ. ಫೈನಲ್ ರಿಪೋರ್ಟು
ಚೆನ್ನಾಗಿದೆ,
Final report super.
Super ಆಗಿದೆಯಾ?
ನೈಸ್, ವರ್ತ್ ಇದೆ. ಫೋಟೋಸ್ ತೆಗ್ಸ್ಕೊಳಕ್ ಹೋಗ್ಬೇಡಿ, ಟೂ ಮಚ್ ಕಾಸ್ಟ್. ಅದರ್ವೈಸ್ ನೋಡ್ಕೊ ಬರ್ಬೋದು.
ಏಕೆ ಏನು ತೊಂದರೆ ಇಲ್ಲ.
ನಿಮ್ಮ ಹೈಕೆ ಮೆಮೊರಿ ಇರುತ್ತೆ,
ಮೆಮೊರಿ 300 ರೂಪಾಯಿ ಎಲ್ಲ ಮ್ಯಾಟ್ರ್ ಆಗೋದಿಲ್ಲ, ಮೆಮೊರಿ ಬೇಕು ಅಂತ ತೆಗೆಸ್ಕೋಬೋದು.
ಆ ಮೆಮೊರಿ.
ಓಕೆ,
ಅದರ್ವೈಸ್ ಚೆನ್ನಾಗಿದೆ, ಕೆತ್ತನೆ ಎಲ್ಲ ತುಂಬಾ ಪೀಸ್ಫುಲ್, ಹೊರಗಡೆ ಇರೋ ಥರ.
ಚೆನ್ನಾಗಿದೆ. Okay, thank you so much. Thank you Shukavana.
Thank you, thank you, bye.
Okay, bye.